ನೀವು LIC ಕಟ್ಟಲ್ಲ ಅಂದ್ರೆ ನಾವು ಅಮೌಂಟೇ ಕೊಡಲ್ಲ. ಅಮೌಂಟ್ ಕೊಡಲ್ಲ ಅಂದ್ರೆ ನಾವು ಕಟ್ಟಿರೋ ಅಮೌಂಟ್ ಏನಾಯ್ತು?
ಹೌದು ಸರ್, ಜನ ಸರ್, ವಾದ ಮಾಡೋದು.
ಆ? ಹೋಗ್ಲಿ, ನಾವು ಅಷ್ಟೋ ಇಷ್ಟೋ ನಾವು ಯಾವುದೇ LIC ಮಾಡ್ಸಿದ್ರು ನಮಗೆ ಸ್ವಲ್ಪ ಆದ್ರೂ ದುಡ್ಡು ಬರುತ್ತೆ. ಸ್ವಲ್ಪ ಆದ್ರೂ ಒಂದು 6 ತಿಂಗಳು ಕಟ್ಟಿದೀವಿ ಅಂದ್ರೆ 6 ತಿಂಗಳು ಕಟ್ಟಿದ್ದೀರಮ್ಮ ಬಂದು ಅವ್ರು ಇನ್ಫಾರ್ಮ್ ಮಾಡ್ತಾರೆ, ಯಾಕ್ರಮ್ಮ ಕಟ್ತಾ ಇಲ್ಲ, ಇಲ್ಲ ಕಟ್ಕೊಂಡು ಹೋಗ್ರಿ, ನಿಮಗೆ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ. ಇವ್ರು ಆ ಥರ ಅಲ್ಲ, ನಿಮಗೆ ಈ ಸಂಘ ಬೇಕಾ, ದುಡ್ಡು ಬೇಕಾ, ಕಟ್ರಿ, ಇಲ್ಲ ಅಂದ್ರೆ ಬಿಡ್ರಿ ಅಷ್ಟೇ. ಮತ್ತೆ ಮನೆ ಹತ್ರ ಬರೋದು ಎಲ್ಲ ಹೆಣ್ಮಕ್ಳಿಗೆ ಹೋಟ್ಲ್ ಹತ್ರ ಸರ್ 10 ಗಂಟೆಗೆ ಬಂದಿದ್ದಾರೆ. ನಾವು ಇವ್ರ ಕಾಟಕ್ಕೆ ನಾವು ಹೋಟ್ಲ್ ಹತ್ರ 10 ಗಂಟೆವರೆಗೂ ಇದ್ರೆ 10 ಗಂಟೆಯಲ್ಲಿ ಗುಂಪು ಕಟ್ಕೊಂಡು ಬರ್ತಾರೆ, ಎಲ್ಲರೂ ಗುಂಪು ಕಟ್ಕೊಂಡ್ ಬರ್ತಾರೆ, ಬೇಕಂತಾನೆ ಜಗಳ ಮಾಡ್ತಾರೆ, ಮಾನ ಮರ್ಯಾದೆಗೆ ಹಂಚ್ಕೊಂಡು ಮಾಡ್ತಾರೆ ಮಾಡ್ತಾರೆ. ಎಷ್ಟಂತ ಹಂಚ್ಕೊಂಡಿರೋದು? ಇವಾಗ ಎಲ್ಲರಿಗೂ ಎಲ್ಲರೂ ಸಾಲ ತಗೊಂಡಿರೋರೆ, ಯಾರೇನು ಸಾವುಕಾರ ಅಲ್ಲ. ಸಾವುಕಾರ ಆಗಿದ್ರೆ ನಾವು ಸಾಲನೇ ತಗೊಳ್ತಾ ಇರ್ಲಿಲ್ಲ.
ಹೌದು, correct.
ಹೇಳ್ಬೇಕಂತಂದ್ರೆ ನಾವು ತಗೊಂಡಿದೀವಿ ಅಂತಂದ್ಮೇಲೆ ಇವಾಗ ನಾವು ಕಟ್ತೀವಿ ಅಂತ ನಾವು ಹೇಳ್ತಿದೀವಿ. ಅವ್ರಿಗೇನಿಲ್ಲ, ಒಟ್ಟು ಇವ್ರ ಮಾನ ಮರ್ಯಾದೆನ ಹರಾಜಾಕಿ ದುಡ್ಡು ಕಟ್ಟಿಸ್ಕೋಬೇಕು ಅಷ್ಟೇ ಇವ್ರ ಅಷ್ಟೇ ಅಷ್ಟೇ ಇವ್ರು.
ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು 2-3 ದಿನಗಳ ಹಿಂದೆ ಒಂದಷ್ಟು ಜನ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಡ್ತಾರೆ. ಅದೇನು ಅಂದ್ರೆ, ಈ ಮೈಕ್ರೋ ಫೈನಾನ್ಸ್ ಅಂತ ಏನ್ ಮಾಡ್ಕೊಂಡಿದ್ದಾರೆ, ಅದೇ ಈ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯಿಂದ ಸಾಲ ಪಡ್ಕೊಂಡು ಇನ್ನೇನು ಉಜ್ಜೀವನ ಬೇರೆ ಬೇರೆ ಏನು ಸಹ ಈ ಥರದ್ದೊಂದು ಫೈನಾನ್ಸ್ ಕಂಪ್ನಿಗಳೇನಿದೆಯಲ್ಲ, ಆ ಸಂಸ್ಥೆಗಳು ಫೈನಾನ್ಸ್ ಸಾಲವನ್ನು ಕೊಡುವಂಥ ಸಂಸ್ಥೆಗಳಿಂದ ಸಾಲವನ್ನು ಪಡ್ಕೊಂಡಿರುವಂಥವ್ರು ಆ ಸಂಸ್ಥೆಗಳಿಂದ ನಮಗೇನು ಸಾಲವನ್ನು ಕೊಟ್ಟಿದ್ದಾರೆ, ಆ ಸಂಸ್ಥೆಗಳಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ದೂರನ್ನ ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಸ್ನೇಹಿತರೆ, ನಾವು ಬಹಳಷ್ಟು ಸುದ್ದಿಗಳನ್ನ ನೋಡಿದೀವಿ. ಈಗಾಗಲೇ ಅದೇನು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ, ಮಂಜುನಾಥ ಗ್ರಾಮೀಣ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ಏನ್ ಮಾಡ್ಕೊಂಡಿದ್ದಾರೆ, ಆ ಭಾಗದಲ್ಲಿ.